ಹಲೋ ಅಕ್ಕ, ನಾನು ಹೊರಗಡೆ ಇದ್ದೀನಿ ಬಾರೆ.
ಬಾ ಕನಕ ಒಳಗೆ.
ಇಲ್ಲ ಅಕ್ಕ, ಇವತ್ತು ಸಿದ್ಲಿಂಗು ಅಂಕನ್ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ, ಅಲ್ಗೆ ಹೋಗ್ಬೇಕು. ಹೂ ಕೊಡಕ್ ಲೇಟ್ ಆಗುತ್ತೆ, ತಗೋ.
Thanks ಕನಕ.
ಇರ್ಲಿ ಅಕ್ಕ. ಅಕ್ಕ, ಫೋನ್ ಯಾಕೆ ಕೇಳ್ದೆ?
ಓ ಅದಾ, ಇವತ್ತು ಅಜ್ಜಿದು ಹುಟ್ಟಹಬ್ಬ ಇದೆಯಲ್ಲ, ಅದಕ್ಕೆ ಫೋಟೋಸು ವಿಡಿಯೋಸ್ ತಗೊಳ್ಳೋಣ ಅಂತ. ಈ ಮನೇಲಿ ನಾನು ಯಾರ ಹತ್ರ ಕೇಳಕ್ಕಾಗುತ್ತೆ ಹೇಳು?
ಸರಿ ಅಕ್ಕ. ಆಮೇಲೆ ಇನ್ನೊಂದು ಮಾತು, ವರ್ತನೆಗೆ ಹೂ ಕೊಡಕ್ಕೆ ಅಂತ ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ದೆ. ಅಲ್ಲಿ ನೀನು ಗಿಲಿಟ್ ಒಡವೆನ ಮಾರಕ್ ಹೋಗಿದ್ದಂತೆ. ಯಾಕಕ್ಕ, ಏನಾಯ್ತು? ನಿಮ್ಮ ಅಜ್ಜಿ ಕೊಟ್ಟಿದ್ ಒಡವೆ ನಿಮ್ಮ ಅತ್ತೆ ಹತ್ರ ಇದೆ ತಾನೆ?
ನೋಡು ಕನಕ, ಈ ಫೋನು ನಿಂದು, ನಾನು ಅದನ್ನ ಕೇಳ್ದೆ ತಂದ್ಕೊಟ್ಟೆ, ಅಷ್ಟೇ ಸಾಕು. ಈ ಮನೆ ವಿಷಯದ ಬಗ್ಗೆ ನಿನಗ್ ಬೇಡ.
ಯಾಕಕ್ಕ ಹಾಗಂತ್ಯ? ನೀನಿರೋ ಮನೆ ನಮಗೂ ಮನೆನೇ ತಾನೆ.
ನಾನಿರೋ ಈ ಮನೇಲಿ ನಾನ್ ಏನು ಅಂತಾನೆ ನನ್ಗೆ ಗೊತ್ತಾಗ್ತಿಲ್ಲ. ಇರ್ಲಿ ಬಿಡು, ಈ ವಿಷಯದ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ.
ಹಾಗಲ್ಲ ಅಕ್ಕ, ಏನಾದ್ರೂ ಸಮಸ್ಯೆನಾ ಅಂತ.
ಸಮಸ್ಯೆ ಎಲ್ಲಿರಲ್ಲ ಕನಕ. ಅಯ್ಯೋ ಬಿಟ್ಟಾಕು, ಅದೇನೋ ಅಕಸ್ಮಾತಾಗ್ ಆಗಿದೆ. ಈ ವಿಷಯದ ಬಗ್ಗೆ ನಾವ್ ಆಮೇಲೆ ಮಾತಾಡೋಣ. ಹಾ, ಸಂಜೆ ಅಮ್ಮನ್ ಕರ್ಕೊಂಡ್ ಬಾ ಮರಿದಂಗೆ.
ಸರಿ ಅಕ್ಕ, ಬರ್ತೀನಿ.
ಸರಿ ಆಯ್ತು, ಹೊರಡು, ಹುಷಾರು.
ಏನಮ್ಮ ನೀನು ನಾಳೆನೇ ಹೋಗಬೇಕು ಅಂತ ಆಟ ಹಿಡಿದ್ರೆ ಹೇಗೆ? ಇನ್ನೊಂದು 10 ದಿನ ಇದ್ದು ಹೋಗ್ಬಾರ್ದಾ?
ಹಾಗಲ್ಲ ಕಣೋ, ಊರಲ್ಲಿ ತುಂಬಾ ಕೆಲಸ ಇದೆ. ಒಂದ್ ಕೆಲಸ ಮಾಡು, ನೀನು ನನ್ನ ಜೊತೆ ಬಂದ್ಬಿಡು, 4 ದಿನ ಇದ್ಬಿಟ್ಟು ಹೋಗೋಣ.
ಹಾಂ, ನನಗೂ ಊರಿಗೆ ಬಂದಿರಬೇಕು ಅಂತ ಆಸೆ ಏನೋ ಇದೆ, ಆದರೆ ಇಲ್ಲಿ ಒತ್ತಡಗಳು. ಮೀನಾ,
ಆ ಮವ್ವ,
ಏನಮ್ಮ ಏನು ಮಾಡ್ತಾ ಇದೀಯಾ?
ವಿಡಿಯೋ ಮಾಡ್ತಾ ಇದ್ದೀನಿ ಮವ್ವ.
ವಿಡಿಯೋ ಮಾಡ್ತಿದ್ಯಾ? ಯಾಕೆ?
ಇವತ್ತಿನ ದಿನ ನಮ್ ಎಲ್ರೂ ಜೀವನದಲ್ಲೂ ಮರೆಯಕ್ಕಾಗದೇ ಇರೋ ದಿನ ಆಗಿರ್ಬೇಕು. ಅದಕ್ಕೆ ಈ ವಿಡಿಯೋ ಮಾಡಿ ಜೋಪಾನವಾಗಿ ಭದ್ರವಾಗಿ ಎತ್ತಿಟ್ಕೊಂತೀನಿ.
ಅತ್ತೆ, ನಿಮ್ಗೇನಾದ್ರೂ ಬೇಕಿತ್ತಾ?
ನಾನು ನಿನ್ನೇನು ಕೇಳಲಿಲ್ವಲ್ಲ.
ಹೌದಾ, ಇರ್ಲಿ ಪರವಾಗಿಲ್ಲ. ನಿಮ್ಗೆ ಟೈರ್ಡ್ ಆದ್ರೆ ನೀವು ನಮ್ಮ ರೂಮಲ್ಲೇ ರೆಸ್ಟ್ ಮಾಡಿ. ಹಾಗೆ ನಿಮ್ಗೇನಾದ್ರೂ ಬೇಕು ಅಂದ್ರೆ ನೀವು ನನ್ಗೆ ಹೇಳಿ, ನಾನು ಮೀನನ್ಗೆ ಹೇಳಿ ಅದನ್ನ ಮಾಡಿಸ್ಕೊಡ್ತೀನಿ ನಿಮ್ಗೆ.
ಹೋಗು, ಹೋಗಿ ನಿನ್ ಕೆಲಸ ಏನಿದೆ ನೋಡು.
ಹೋಗ್ಬೇಕಾತೆ?
ಹಾ,
ಸರಿ ಬಿಡಿ, ನೀವು ಹೇಳಿದ್ರೆ ನಾನು ಹಾಗೆ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಯಾವಾಗ್ಲೂ ನನ್ನ ಮೇಲೆ ಇರ್ಬೇಕು ಅತ್ತೆ. ಆ ಗಿಫ್ಟ್ ಆಶೀರ್ವಾದನೂ ನನ್ನ ಮೇಲೇ ಇರ್ಲಿ. ಯಾಕಂದ್ರೆ ನೀವು ಹೇಳ್ದಂಗೆ ಈ ಮನೆಯಲ್ಲಿ ಒಳ್ಳೆಯವಳು ಅಂದ್ರೆ ಅದ್ ನಾನೇ. ಹೌದೌದು ಬಿಡು,
ನಿನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು.
ಹಾ,
ಕೆಲಸ ನೋಡ್ಕೋಗಮ್ಮ.
ಆಯ್ತು ಅತ್ತೆ. ಹ್ಮ್.
ರಂಗನಾಥ, ಏನಾಯ್ತು ನಿನ್ನ ಹೆಂಡ್ತಿಗೆ?
ಹ್ಞೂ
ಉಪಚಾರ ಮಾಡೋ ಥರ ನಾಟಕ ಆಡ್ತಾವಳೆ.
<laughs> ಅವಳಿಗೆ ಗೊತ್ತಿಲ್ಲಮ್ಮ, ಗುಬ್ರಿ ಕಂಪ್ನಿ ಮುಂದೆ ಇನ್ನೊಂದು ಏನಾದ್ರು ಆ್ಯಕ್ಟ್ ಮಾಡಕ್ಕೆ ಬಂದರೆ ಸಿಗಾಕೊಂಬಿಡುತ್ತೆ ಅಂತ ಗೊತ್ತಿಲ್ಲ ಅವಳಿಗೆ.
ಅಮ್ಮ, ಇಷ್ಟೇ ವಿಷಯ. ಮೀನಾ ವಿಡಿಯೋ ಮಾಡ್ತಾ ಇದ್ದಾಳೆ, ಇದು ಡಾಕ್ಯುಮೆಂಟ್ ಆಗುತ್ತೆ, ಇದ್ರಲ್ಲಿ ಒಂಚೂರು ಚೆನ್ನಾಗಿ ಕಾಣಿಸ್ಬೇಕು, ಭಯ ನಾಜೂಕು ಎಲ್ಲ ಇರಬೇಕು ಅಂತಕ್ಕೋಸ್ಕರ ಥರ ಆ್ಯಕ್ಟ್ ಮಾಡಿದ್ದು ಅಷ್ಟೇ. ಅದಕ್ಕೆ ಬಂದು ಬಂದು ನಿನ್ನ ಪಕ್ಕದಲ್ಲಿ ಒತ್ತರಿಸ್ಕೊಂಡು ನಿಂತ್ಕೋತಾ ಇದ್ಲು.
Aase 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 Aase.